ಮಾಲಿಕೆ ಐದು, ಪುಸ್ತಕ Parichaya ಐವತ್ತೆರಡು, ತಿಂಗಳ ವಿಶೇಷ ಸರಣಿ ವಿಶೇಷ ಕಲ್ಕಿ ಕೃಷ್ಣಮೂರ್ತಿರವರ ಕಾವೇರಿಯ ಕುವರ ಪೊನ್ನಿಯನ್ ಸೆಲ್ವನ್. ಪುಸ್ತಕದ ಹೆಸರು ಕಾವೇರಿಯ ಕುವರ, ಸಂಪುಟ ಒಂದು, ಭಾಗ ಎರಡು. ಲೇಖಕರು ಕಲ್ಕಿ ಕೃಷ್ಣಮೂರ್ತಿ, ಅನುವಾದ ಪದ್ಮಿನಿ ಶ್ರೀನಿವಾಸ್, ಅಭಿಪ್ರಾಯ Saroja Gadad, ಓದುತ್ತಿರುವವರು ಶ್ರೀಲಕ್ಷ್ಮೀ ವಿನೋದ್. ಕಾದಂಬರಿಯ ಮೊದಲ ಸಂಪುಟದ ಎರಡನೆಯ ಭಾಗ. ಪಲಯ್ಯಾರ ಅರಮನೆಯಲ್ಲಿ ಸೂರ್ಯೋದಯವಾಗಿ ಎಲ್ಲೆಲ್ಲೂ ಬೆಳಕು ಹರಡಿತ್ತು. ಸೂರ್ಯನ ಕೆಂಪು ಕಿರಣಗಳು ಪಳೈಯಾರ ಅರಮನೆಗಳ ಚಿನ್ನದ ಕಲಶಗಳ ಮೇಲೆ ಬಿದ್ದು ಥಳಥಳನೆ ಹೊಳೆಯುತ್ತಿತ್ತು. ಕುಂದವೈದೇವಿ ಅರಮನೆಯ ಮುಂದೆ ಅಂಬಾರಿಯಿದ್ದ ಅಲಂಕಾರಗೊಂಡ ದೊಡ್ಡ ಆನೆಯೊಂದು ಬಂದು ನಿಂತಿತು. ಕುಂದವೆಯು ವಾನದಿಯು ಅರಮನೆಯೊಳಗಿನಿಂದ ಹೊರಗೆ ಬಂದು ಆನೆಯ ಮೇಲೇರಿ ಪಡೆ ಮನೆಗಳ ನಡುವೆ ಇದ್ದ ಪರಾಂತಕ ಚೋಳರ ವೈದ್ಯಶಾಲೆ ಕಡೆಗೆ ಆನೆ ಭೂಮಿಯದರುವಂತೆ ನಡೆಯತೊಡಗಿತು. ಮಾವುತನು ಅದರ ಪಕ್ಕದಲ್ಲಿ ನಡೆಯುತ್ತಾ ಅದರ ನಡಿಗೆಯ ವೇಗವನ್ನು ನಿಯಂತ್ರಿಸುತ್ತಿದ್ದನು. ಆನೆಯ ಕತ್ತಿಗೆ ಕಟ್ಟಿದ ಗಂಟೆ ಶಬ್ದ ಕೇಳಿಸಿದ ತಕ್ಷಣ ರಾಜಕುಮಾರಿಯರನ್ನು ಜನರು ಮನೆಯಿಂದ ಹೊರಬಂದು ಇಬ್ಬರನ್ನೂ ಕಂಡು ಆನಂದ ಗೌರವದಿಂದ ತಲೆಬಾಗಿದರು. ಚಿಕ್ಕ ರಾಣಿ ಕುಂದವಾದೇವಿ ಬಾಳಲಿ, ಸುಂದರ ಚೋಳರ ಪ್ರೀತಿಯ ಕುವರಿ ಬಾಳಲಿ ಎಂದು ಹರಸಿದರು. ಲಂಕೆಗೆ ಯುದ್ಧಕ್ಕೆ ಹೋದ ಸೈನಿಕರ ಹೆಂಡತಿ ಮಕ್ಕಳು, ತಂದೆ ತಾಯಿಯರ ಯೋಗಕ್ಷೇಮಕ್ಕಾಗಿ ಒಂದು ಔಷಧಾಲಯವನ್ನು ಕಟ್ಟಿಸಿದಳು. ಚೋಳಕುಲದವರಿಗೆ ತಮ್ಮ ಹಿರಿಯ ಕೆಲಸವನ್ನು ಮುಂದುವರೆಸುವ ಸ್ವಭಾವವಿತ್ತು. ಕುಂದವೆಯ ಮುತ್ತಾತನಾದ ಮೊದಲ ಪರಾಂತಕ ಚಕ್ರವರ್ತಿ ಬಹಳ ಪ್ರಸಿದ್ಧಿ ಹೊಂದಿದವರು. ಅವರ ಹೆಸರು ಪ್ರಖ್ಯಾತವಾಗುವಂತೆ ಕುಂದವೈದೇವಿ ಈ ಪರಾಂತಕ ವೈದ್ಯಶಾಲೆಯನ್ನು ಕಟ್ಟಿ ನಡೆಸುತ್ತಿದ್ದಳು. ಆಗಾಗ ವೈದ್ಯಶಾಲೆಗೆ ಬರುವ ಜನರನ್ನು ಅವರ ಯೋಗಕ್ಷೇಮಗಳ ಬಗ್ಗೆ ವಿಚಾರಿಸುತ್ತಿದ್ದಳು. ವೈದ್ಯರೇ, ಕೋಡಿದಡದ ಪಕ್ಕದ ಕಾಡಿನಲ್ಲಿ ಕೆಲವು ಉತ್ಕೃಷ್ಟವಾದ ಮೂಲಿಕೆಗಳಿವೆ ಎಂದು ಹೇಳಿದ್ದಿರಲ್ಲವೇ? ಅಲ್ಲಿಗೆ ಹೋಗಿ ಬರುವುದಕ್ಕಾಗಿ ಒಬ್ಬ ಯುವ ಸೈನಿಕನನ್ನು ಕಳುಹಿಸಿದ್ದೇನಲ್ಲ, ಅವರು ಬಂದರೇ ಎಂದು ಕುಂದವೈದೇವಿ ಕೇಳಿದಳು. ಈ ಹಿಂದೆ ವಲ್ಲವರಾಯ ಕುಂದವೈಯನ್ನು ಭೇಟಿ ಮಾಡಿ ಗುಪ್ತ ಪತ್ರವನ್ನು ಕೊಡುವಾಗ ಅವನಿಗೆ ಮತ್ತೊಂದು ಪತ್ರವನ್ನು ಕೊಟ್ಟು ಎಳೆಂ ಅಂದರೆ ಲಂಕೆಯಲ್ಲಿರುವ ತಮ್ಮ ಅರುಣ್ಮೊಳ ವರ್ಮನ್ಗೆ ಕೊಡುವಂತೆ ಕಳಿಸಿರುತ್ತಾಳೆ. ಈಶಾನ ಶಿವಭಟ್ಟರು ಅವನನ್ನು ಕರೆದುಕೊಂಡು ಬಂದಿರುತ್ತಾರೆ. ಅವನೊಂದಿಗೆ ವೈದ್ಯಗುರು ತನ್ನ ಮೊಮ್ಮಗನನ್ನು ಕಳಿಸಿರುತ್ತಾರೆ. ತಾವು ಕಳಿಸಿದ ಯುವಕನು ಲಂಕಾದ್ವೀಪಕ್ಕೆ ಹೋಗಿ ಬರುವುದಾಗಿ ಹೇಳುತ್ತಿದ್ದಾನೆ ಎಂದು ಹೇಳುತ್ತಾ, ಚಕ್ರವರ್ತಿಗಳ ಕಾಯಿಲೆಯನ್ನು ಖಂಡಿತವಾಗಿಯೂ ಗುಣಪಡಿಸಿಬಿಡುತ್ತೇನೆ ಎಂದು ಹರ್ಷದಿಂದ ಹೇಳುತ್ತಾರೆ. ಕುಂದವೈ ಕೊಟ್ಟಿರುವ ಪತ್ರ ಹೇಗಿರುತ್ತದೆ? ಕಾವೇರಿಯ ಕುವರ ಈ ಪತ್ರವನ್ನು ಕಂಡೊಡನೆ ಹೊರಟು ಬಾ. ವಿವರಗಳನ್ನು ಇದನ್ನು ತೆಗೆದುಕೊಂಡು ಬಂದವರು ಹೇಳುತ್ತಾರೆ. ಇವರನ್ನು ಪೂರ್ಣವಾಗಿ ನಂಬಬಹುದು. ಇತ್ತ ವಂದ್ಯದೇವನು ವೈದ್ಯರ ಮಗನು ಕುದುರೆ ಏರಿ ಕೂಡಿ ತೀರಕ್ಕೆ ಬರುವರು. ಮೊದಲು ಸಿಕ್ಕವಳು ಪೂಂಕಳಿಲಿ, ವಿಚಿತ್ರವಾದ ಹೆಣ್ಣುಮಗಳು. ಅವಳನ್ನು ತಕ್ಷಣ ಅಮುದನ್ ತನ್ನ ಮಾವನ ಮಗಳ ಬಗ್ಗೆ ವರ್ಣಿಸಿದ್ದು ನೆನಪಿಗೆ ಬಂದಿತು. ಹೌದು, ಇವಳು ಪೂಂಕಳಲಿಯೇ ಆಗಿರಬೇಕು ಎಂದು ಊಹಿಸುತ್ತಾನೆ. ಅವಳು ಜೇನಿನಂಥ ಧ್ವನಿಯಿಂದ ಹಾಡುತ್ತಿದ್ದಳು. ಆದರೆ ಆ ಹಾಡು ಶೋಕಿಗೀತೆಯಾಗಿತ್ತು. ಅವಳಲ್ಲಿ ಯಾವುದೇ ಸವಿಯಾದ ವೇದನೆ ತುಂಬಿ ತುಂಬಿಕೊಂಡಿದೆಯೋ? ಇವಳ ವಿಚಿತ್ರ ನಡವಳಿಕೆಯ ಬಗ್ಗೆ ಕಾದಂಬರಿ ಓದಿ ತಿಳಿಯುವುದೇ ಸೂಕ್ತ. ಇವಳ ಅಣ್ಣನ ಸಹಾಯದಿಂದ ಲಂಕೆಗೆ ಹೋಗಬೇಕಾಗಿತ್ತು. ಆದರೆ ಹಿಂದಿನ ದಿನದಂದು ವಿಚಿತ್ರ ವೇಷಧಾರಿಗಳಾದ ಇಬ್ಬರನ್ನು ಹೆಚ್ಚು ಹಣ ಕೊಟ್ಟ ಕಾರಣ ಅವರನ್ನು ಲಂಕೆಗೆ ಕರೆದುಕೊಂಡು ಹೋದ. ಅವನು ಇನ್ನೂ ಹಿಂದಿರುಗಲಿಲ್ಲ. ಹಾಗಾಗಿ ವಂದ್ಯದೇವನು ಹೇಗೋ ಮಾಡಿ ಪೂಂಕಳಿಲಿಯನ್ನೇ ಲಂಕೆಗೆ ಬರಲು ಒಪ್ಪಿಸಿದ. ಇತ್ತ ಅದೇ ಸಮಯಕ್ಕೆ ಸರಿಯಾಗಿ ರಾಮೇಶ್ವರಕ್ಕೆ ಬಂದು ಆಳ್ವಾರ್ಕಡಿಯನ್ ಅಲ್ಲಿ ಕೂಡ ಶೈವ ವಿಷ್ಣು ಎಂಬ ಜಗಳವನ್ನು ಶುರು ಮಾಡಿದರು. ಆ ಸಮಯದಲ್ಲಿ ದೊಡ್ಡದಾಗಿ ಎದ್ದ ಘೋಷಣೆಯೊಂದು ಅವರೆಲ್ಲರ ಗಮನವನ್ನು ಸೆಳೆಯಿತು. ತ್ರಿಭುವನ್ ಚಕ್ರವರ್ತಿ ಸುಂದರ ಚೋಳ ಪರಾಂಕರ ಮಹಾಮಾನ್ಯ ಪ್ರಧಾನಮಂತ್ರಿ ಅನಿರುದ್ಧ ಬ್ರಹ್ಮಾಧಿರಾಜ ಬರುತ್ತಿದ್ದಾರೆ, ಪರಾಕ್! ಈ ಸಂದರ್ಭದಲ್ಲಿ ತಮಿಳುನಾಡಿನ ಚರಿತ್ರೆಯ ಸಂಶೋಧನೆ ಸಂಬಂಧವಾದ ಒಂದು ವಿಷಯವನ್ನು ಲೇಖಕರು ತಿಳಿಸುತ್ತಾರೆ. ಅನಿರುದ್ಧ ಬ್ರಹ್ಮರಾಯರೆಂಬುವರು ಚರಿತ್ರೆಯ ತಗಡು ಶಾಸನಗಳಲ್ಲಿ ಹೆಸರು ಹೊತ್ತು ಚೋಳ ಸಾಮ್ರಾಜ್ಯದ ಮಂತ್ರಿ ಎನ್ನುವುದನ್ನು ಮನಸ್ಸಿನಲ್ಲಿಟ್ಟುಕೊಂಡು ವಾಚಕರು ಕಥೆಯನ್ನು ಓದಬೇಕು. ಇವರನ್ನು ಭೇಟಿ ಮಾಡುವ ಆಳ್ವಾರ್ಕಡಿಯನ್ ಯಾವ ಸಂದೇಶವನ್ನು ಹೊತ್ತು ಎಳಂಗೆ ಹೋಗುತ್ತಾನೆ? ಕತೆ ಓದಿ ತಿಳಿಯಬೇಕು. ಪಳೈಯಾರ ಅರಮನೆಯಲ್ಲಿ ಹೆಂಗಸರು ಸ್ವತಂತ್ರವಾಗಿ ಇರಬಹುದಿತ್ತು. ಇಷ್ಟಪಟ್ಟಂತೆ ಹೊರಗೆ ಹೋಗಿ ಬರಬಹುದಿತ್ತು. ಆದರೆ ತಂಜೆಯಲ್ಲಿದ್ದರೆ ಪಳುವೇಟರೈಗಳ ಕಟ್ಟುಪಾಡು, ಪಳುವೂರು ಚಿಕ್ಕರಾಣಿಯ ಅಹಂಭಾವ ಕುಂದವೆಗೆ ಇಷ್ಟವಾಗುತ್ತಿರಲಿಲ್ಲ. ಹಾಗಾಗಿ ಚಿಕ್ಕದೇವಿ ಕುಂದವೆ ಕೆಲವು ಸಮಯದಿಂದ ತಂಜೆಗೆ ಹೋಗುವುದಿಲ್ಲವೆಂದು ನಿರ್ಧರಿಸಿದ್ದಳು. ಅಲ್ಲದೆ ಚಕ್ರವರ್ತಿಯು ಅರಮನೆಯ ಹೆಂಗಸರು ಪಳೈಯಾರ್ನಲ್ಲಿ ಇರಬೇಕೆಂದು ಬಯಸಿದ್ದರು. ಆದರೆ ವಂದ್ಯದೇವನು ತಿಳಿಸಿದ ಸುದ್ದಿಯು ಹೇಗಿತ್ತು?
ಪಳುವೇಟರೈಗಳು ತಮ್ಮ ಅಂತಸ್ತನ್ನು ಮೀರಿ ಅಧಿಕಾರವನ್ನು ನಡೆಸುತ್ತಿದ್ದಾರೆ. ಈಗ ಸಿಂಹಾಸನದ ಬಗ್ಗೆ ಸಂಚು ಮಾಡಲು ಪ್ರಾರಂಭಿಸಿದ್ದಾರೆ. ಪರಮಸಾಧು ಮಧುರಾಂತಕನನ್ನು ತಮ್ಮ ಬಲೆಯಲ್ಲಿ ಹಾಕಿಕೊಂಡಿದ್ದಾರೆ. ಈ ಸಮಯದಲ್ಲಿ ತಾನು ತಂಜಾವೂರಿನಲ್ಲಿ ತಂದೆಯ ಬಳಿ ಇರುವುದೇ ಸರಿ. ಸಂಚು ವಂಚನೆ ಎಷ್ಟರ ಮಟ್ಟಿಗೆ ನಡೆಯುತ್ತಿದೆ ಎಂಬುದನ್ನಾದರೂ ಗಮನಿಸಬಹುದು. ಅದರೊಂದಿಗೆ ನನ್ನ ಪ್ರೀತಿಯ ತಂದೆಗೆ ಯಾವ ಆಪತ್ತು ಉಂಟಾಗದಂತೆ ನೋಡಿಕೊಳ್ಳಬಹುದೆಂದರಿತ ಕುಂದವೈ ಅಲ್ಲಿಗೆ ತೆರಳುತ್ತಾಳೆ. ಅವಳ ಜೊತೆ ಹೋದ ವನದಿಯ ಜೊತೆ ಒಮ್ಮೆ ಮಾತಾಡುವಾಗ, ಅಕ್ಕ, ಪೊನ್ನಿಯಿನ್ ಸೆಲ್ವನ್ ಕಾವೇರಿಯ ಕುವರ ಹೆಸರು ಹೇಗೆ ಬಂದಿತು ಎಂಬುದು ಹೇಳಿರಿ ಎಂದು ವಾನದಿ ಕೇಳಲು, ಸುಂದರ ಚೋಳ ಚಕ್ರವರ್ತಿ ಪಟ್ಟಕ್ಕೆ ಬಂದ ಹೊಸತರಲ್ಲಿ ಅವರ ಕುಟುಂಬ ಅರಮನೆಯ ದೋಣಿಯಲ್ಲಿ ಪೊನ್ನಿ ನದಿಯಲ್ಲಿ ಉಲ್ಲಾಸಕ್ಕಾಗಿ ಹೋಗಿರುವಾಗ ಆದ ಘಟನೆಯನ್ನು ವಿವರಿಸುತ್ತಾಳೆ. ಈ ಘಟನೆ ಅರುಣ್ ಮೋಳಿವರ್ಮನ್ ಕಾವೇರಿಯ ಕುವರನಾಗಲು ಕಾರಣವಾಯಿತು. ಒಂದು ರಾತ್ರಿ ಕುಂದವೈ ದೇವಾಲಯಕ್ಕೆ ಹೋದಾಗ ಮಾಡಲು ಬೇರೇನೂ ಕೆಲಸವಿಲ್ಲದ ವಾನದಿ ಅರಮನೆ ಸುತ್ತುತ್ತಾ ಹೋಗುವಾಗ ದಾರಿ ತಪ್ಪಿದ ವಾನದಿಗೆ ಹಠಾತ್ತನೆ ನನ್ನನ್ನು ಕಾಪಾಡುವವರು ಯಾರೂ ಇಲ್ಲವೇ ಎಂಬ ಅಂತಃಕರಣ ಕೇಳುವ ಆರ್ದ್ರ ಧ್ವನಿಯೊಂದು ಕೇಳಿಸುತ್ತದೆ. ಅದು ಬಂದ ಕಡೆ ಹೊರಳಿದ ವಾನದಿ ಕಂಡ ವಿಚಿತ್ರ ದೃಶ್ಯ ಏನು? ಯಾರಿಗೆ ಸಂಬಂಧಿಸಿದ್ದು? ಅಲ್ಲಿಂದ ಭೀತಳಾಗಿ ಹೊರಟ ವಾನದಿಗೆ ಅರಮನೆಯಲ್ಲಿ ಮುಗಿಯದ ದಾರಿಯಾಗಿ ಅವಳು ಮಲಗಿದ್ದ ಕೋಣೆ ಸಿಗುವುದೇ ಇಲ್ಲವೆಂದೆನಿಸಿ ನಿಸ್ತ್ರಾಣಳಾಗಿ ಮೂರ್ಛೆ ಹೋಗುತ್ತಾಳೆ. ದೇವಾಲಯದಿಂದ ಹಿಂದಿರುಗಿ ಬಂದ ಕುಂದವೈಗೆ ತಿಳಿದು ಬಂದ ವಿಚಾರ ಏನೆಂಬುದು ಕತೆ ಓದಿಯೇ ತಿಳಿಯಬೇಕು. ರಾಜರಿಗೆ ಯಾವ ಮನೋಕಾಯಿಲೆ ಇದೆ? ಈ ನಂದಿನಿ ಅಲ್ಲಿ ಏಕೆ ಬಂದಿದ್ದಳು? ಕಾವೇರಿಯಲ್ಲಿ ರಾಜಕುಮಾರನನ್ನು ರಕ್ಷಿಸಿದವಳು ನಂದಿನಿಯನ್ನೇ ಹೋಲುತ್ತಿದ್ದಳು. ಅವಳಿಗೆ ನಂದಿನಿಗೆ ಏನು ಸಂಬಂಧ? ವಯಸ್ಸಾದ ಆ ಹೆಂಗಸು ಲಂಕೆಯಲ್ಲಿ ಬಹಳಷ್ಟು ಸಲ ರಾಜಕುಮಾರನನ್ನು ಕಾಪಾಡುತ್ತಾಳೆ. ರಾಜಕುಮಾರ್ ಅರುಣ್ ಮೋಳಿವರ್ಮನ್ಗೆ ಆ ಹೆಂಗಸು ಏನಾಗಬೇಕು? ಈ ವಿವರಗಳು, ಲಂಕೆಯನ್ನು ಪ್ರವೇಶಿಸುವ ವಂದ್ಯದೇವ ಎದುರಿಸುವ ಸನ್ನಿವೇಶಗಳು, ರಾಜಕುಮಾರನನ್ನು ಬೇತಟಿ ಮಾಡುವ ರೀತಿ, ಅಲ್ಲಿದ್ದ ಬೌದ್ಧ ದೇವಾಲಯಗಳು, ಹೀಗೆ ಅನೇಕ ರೋಚಕ ಸಂಗತಿಗಳನ್ನು ಲೇಖಕರು ಬಹಳ ಸೊಗಸಾಗಿ ಚಿತ್ರಿಸಿದ್ದಾರೆ. ಮೂರು ಕಡೆಯಿಂದ ರಾಜಕುಮಾರನಿಗೆ ಸಂದೇಶಗಳು ಬರುವುದು. ಯಾರಿಂದ ಯಾವುದನ್ನು ಪರಿಪಾಲಿಸಲು ನಿರ್ಧರಿಸುತ್ತಾನೆ? ಸಮುದ್ರಕ್ಕೆ ಬಂದ ಅವನು ಕಾಣುವ ದೃಶ್ಯ ಏನು? ವಂದ್ಯದೇವನನ್ನು ಕಾಪಾಡಲು ದೊಡ್ಡ ಹಡಗಿಗಾಗಿ ಹೋಗುತ್ತಾನೆ. ರಾಜಕುಮಾರ ಮತ್ತು ವಂದ್ಯದೇವ ಕಡಲುಬ್ಬರ, ಬಿರುಗಾಳಿ, ಸುಂಟರಗಾಳಿ, ಮಳೆ, ಸಿಡಿಲಿಗೆ ಸಿಲುಕಿದ ಸಮಯದಲ್ಲಿ ಹಡಗಿನ ಪರಿಸ್ಥಿತಿ ಚಿಂತಾಜನಕವಾಗಿದ್ದು ಅದರಿಂದ ಅವರು ಹೇಗೆ ಪಾರಾಗುವರು ಎಂಬಲ್ಲಿಗೆ ಈ ಭಾಗ ಮುಗಿಯುವುದು.
ಕಥೆಯ ಹಂದರ ರೋಚಕವಾಗಿದ್ದು ಓದುತ್ತಿದ್ದರೆ ಸಮಯದ ಪರಿವೇ ಇಲ್ಲವಾಗುವುದಂತ ಸತ್ಯ. ಓದಿ ಆನಂದಿಸಿ. ಮುಂದಿನ ಭಾಗದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.